ಚಿತ್ರದುರ್ಗದಿಂದ ಹೊರಟಿದ್ದೀವಿ ಕೋಟೆ ನೋಡಿಬಿಟ್ಟು. ಇಲ್ಲಿಂದ 30 ಕಿಲೋಮೀಟ್ರ್ ಒಳಗಡೆಯಿಂದ ಯಾವುದೋ ಒಂದು ದೇವಸ್ಥಾನ ಇದೆ ಅಂತೆ ಹೆಚ್ ಡಿ ಪುರದಲ್ಲಿ. ತುಂಬ ಹಳೆ ದೇವಸ್ಥಾನ ಅಂತೆ. ನೋಡೋಣ ಅದ್ರದ್ದು ಏನಿದೆ ಅಂತ. ಚಿತ್ರದುರ್ಗದಿಂದ 30 ಕಿಲೋಮೀಟ್ರು ದೂರದಲ್ಲಿದ್ದೀವಿ, ಹೆಚ್ ಡಿ ಪುರ ಅಂತ ಹೇಳಿ. ಹೆಚ್ ಡಿ ಪುರದಿಂದ ಒಂದು 4-5 ಕಿಲೋಮೀಟ್ರ್ ದೂರದಲ್ಲಿ ಹೊರಕೇರಿಪುರ ಅಂತ ಹೇಳಿ ಈ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಹೆಸರಾಂತ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಈ ಬ್ಲಾಕ್ ತುಂಬ ಇಂಪಾರ್ಟೆಂಟು, ಯಾಕಂದರೆ ಇದು ನಾರ್ಮಲಾಗಿ ವಿಸಿಟಿಂಗ್ ಪ್ಲೇಸೇ ಅಂತಲ್ಲ, ಇಲ್ಲಿ ಸ್ಪಿರಿಚುವಲ್ ಪವರ್ ಕೂಡ ಅಷ್ಟೇ ಇದೆ ಅಂತ ಇಲ್ಲಿ ಎಲ್ಲರೂ ಹೇಳ್ತಾರೆ. ಸ್ವಾಮಿ ಟೆಂಪಲ್ ಇದೆ. ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ವಿಶೇಷ ಏನಂತಂದರೆ, ಇದು ತಿರುಪತಿನೇ ಬಂದು ನಿಂತಿರೋ ಜಾಗ. ಇಲ್ಲಿ ತಿರುಪತಿ ದೇವರು ಇಲ್ಲಿ ಜನಗಳಿಗೋಸ್ಕರ 3 ಪಾದಗಳನ್ನು ಇಟ್ಟಿದೆ. ಮೂರನೇ ಪಾದದಲ್ಲಿರೋದು ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್. ಒಬ್ಬ ರಾಜ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಚಿನ್ನದ ನಾಣ್ಯಗಳನ್ನು ಕಾಣಿಕೆಯನ್ನು ಬದಲಿಸಿ ಜನಗಳ ಕೈಯಲ್ಲಿ ಚರ್ಮದ ನಾಣ್ಯಗಳನ್ನು ಕಳಿಸ್ಕೊಟ್ಟಿದ್ದಕ್ಕೋಸ್ಕರ ಸ್ವಯಂ ತಿರುಪತಿ ದೇವರೇ ಇಲ್ಲಿ ಬಂದುಬಿಟ್ಟು ನರಸಿಂಹಸ್ವಾಮಿ ಅವತಾರವನ್ನು ತಾಳಿ ಇಡೀ ಊರನ್ನ ಸುಡುತ್ತೆ. ಊರನ್ನ ಸುಟ್ಟು ನ್ಯಾಯವನ್ನು ಸ್ಥಾಪನೆ ಮಾಡಿ ಜನಗಳಿಗೆ ಅಷ್ಟು ದೂರ ಹೋಗೋಕ್ಕಾಗದಿರೋರಿಗೆಲ್ಲ ಇಲ್ಲೇ ನಾನು ದರ್ಶನ ಪಡೀರಿ ಅಂತ ಹೇಳಿ.
ಇದರಲ್ಲಿ ಮೂರನೇ ಪಾದದಲ್ಲಿ ಉಗ್ರ ಸ್ವರೂಪ ಇದ್ದರೆ, ಒಂದನೇ ಪಾದದಲ್ಲಿ ಶಾಂತ ಸ್ವರೂಪ, ಎರಡನೇ ಪಾದದಲ್ಲಿ ಭೂತ್ರಾಯನ ಕೂತಿದೆ. ಭೂತ್ರಾಯ ಕೂತಿರೋದ್ರಿಂದ ನಿಮ್ಮ ಹೇಳಿಕೆಗಳು ನಡೆಯುತ್ತೆ. ನೀವು ಬಲಿ ಅಥವಾ ಪ್ರಾಣಿ ಬಲಿಗಳನ್ನ ಏನಿರ್ಬೋದು, ನೀವು ಅದನ್ನು ಭೂತ್ರಾಯನಿಗೆ ಒಪ್ಪಿಸ್ಬೋದು, ಯಾವಾಗ ನೀವು ಹೇಳ್ಕೊಂಡಿದ್ದಾಗಿರುತ್ತೆ ಅಂತ. ಲಕ್ಷ್ಮೀ ನರಸಿಂಹಸ್ವಾಮಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತಿರೋದು, ಉತ್ತರ ದಿಕ್ಕಿಗೆ ನಂದನ ಊರಿರುವಂಥದ್ದು. ಪೂರ್ತಿ ಸುಟ್ಟೋಗಿರೋ ಊರು ಅದಾಗಿರೋದ್ರಿಂದ ಯಾವತ್ತೂ ಕೂಡ ದೇವರು ಉತ್ತರ ದಿಕ್ಕಿಗೆ ಹೋಗಿಲ್ಲ. ಯಾವುದೇ ಪ್ರದಕ್ಷಿಣೆ ಇರ್ಬೋದು, ತೇರು ಇರ್ಬೋದು, ಉಳಿದಿರೋ ಊರನ್ನೆಲ್ಲ ಸುತ್ತೊಡೆದು ಅದೊಂದು ಊರನ್ನು ಬಿಡುತ್ತೆ. ಅದ್ರ ಜೊತೆಗೆ ಯಾವತ್ತು ತೇರು ವರ್ಷದಲ್ಲಿ ಒಂದ್ಸರಿ ಮಾರ್ಚಲ್ಲಿ ಹೊರಡೋ ಅಂತ ತೇರು ಹೇಗಿರುತ್ತೆ ಅಂತ ಅಂದರೆ, ತೇರು ಪ್ರಾರಂಭಕ್ಕಿಂತ ಮುಂಚೆ ಗಿಡಗ ಬಂದ್ಬಿಟ್ಟು ತೇರನ್ನ ಮೂರು ಸುತ್ತು ಹೊಡೆಯುತ್ತೆ. ಆ ಮೂರು ಸುತ್ತು ಹೊಡೆದ್ಮೇಲೆ ತೇರು ಪ್ರಾರಂಭ ಆಗೋದು ಇಲ್ಲಿ ಪ್ರತೀತಿ.